ನಮಸ್ಕಾರ, ಬೂಕನಕೆರೆ ಡೈರಿಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ಅಕ್ರಮ ಗಣಿಗಾರಿಕೆ ಪ್ರಕರಣದಲ್ಲಿ ಅಪರಾಧಿ ಅಂತೇಳಿ ತೀರ್ಪು ಬಂದು ಜೈಲು ಪಾಲಾಗಿರುವಂತಹ ಮಾಜಿ ಸಚಿವ Janardhan Reddy ಅವರಿಗೆ ಜೈಲಿನಲ್ಲಿ ಸ್ಪೆಷಲ್ ಟ್ರೀಟ್ಮೆಂಟ್ ಬೇಕಂತೆ. ತನ್ನನ್ನ ವಿಶೇಷ ವರ್ಗದ ಕೈದಿ ಅಂತ ಪರಿಗಣಿಸಿ ಜೈಲಿನಲ್ಲಿ ನನಗೆ ಸ್ಪೆಷಲ್ ಟ್ರೀಟ್ಮೆಂಟ್ ಕೊಡಲಿಕ್ಕೆ ಅನುಮತಿಯನ್ನ ನೀಡಿ ಅಂತೇಳಿ ಅವರು ಸಿಬಿಐ ನ್ಯಾಯಾಲಯದ ಮೊರೆ ಹೋಗಿದ್ರು. ಸಿಬಿಐ ನ್ಯಾಯಾಲಯ Janardhan Reddy ಅವರ ಅರ್ಜಿಯನ್ನ ವಜಾ ಮಾಡಿದೆ. ಅದರ ಬಗ್ಗೆ ಹೇಳ್ತೀನಿ, ಕಡೆವರೆಗೂ ವಿಡಿಯೋ ನೋಡಿ ಗೊತ್ತಾಗತ್ತೆ ಅವ್ರು ಏನು ಕೇಳಿದ್ರು ಮತ್ತೆ ಕೋರ್ಟ್ ಏನು ಹೇಳಿದೆ ಅಂತ. ಅದಕ್ಕೂ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವು ಇನ್ನೂ ಬೂಕನಕೆರೆ ಡೈರಿಯನ್ನ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನ್ ಪ್ರೆಸ್ ಮಾಡಿ. ಗಣಿಗಾರಿಕೆಗೆ ಸಂಬಂಧಿಸಿದ ನಿಯಮಗಳನ್ನ ಗಾಳಿಗೆ ತೂರಿ ಕರ್ನಾಟಕ ಮತ್ತು ಆಂಧ್ರ ಪ್ರದೇಶದ ಗಡಿ ರೇಖೆಯನ್ನ ಅಳಿಸಿ ಅಕ್ರಮವಾಗಿ ಅಪಾರ ಪ್ರಮಾಣದ ಗಣಿ ಲೂಟಿಯನ್ನ ಮಾಡಿದಂತಹ Janardhan Reddy ಅವರಿಗೆ ಕಡೆಗೂ ಶಿಕ್ಷೆಯಾಗಿದೆ. ಸಿಬಿಐ ನ್ಯಾಯಾಲಯ Janardhan Reddy ಅಪರಾಧಿ ಅಂತೇಳಿ ಘೋಷಿಸಿ ಶಿಕ್ಷೆಯನ್ನ ವಿಧಿಸಿದೆ. ಮುಂದಿನ 7 ವರ್ಷವನ್ನ ಜೈಲಿನಲ್ಲಿ ಕಳೆಯಬೇಕಾಗಿರುವಂತಹ Janardhan Reddy ಈಗ ಮತ್ತೊಮ್ಮೆ ಸಿಬಿಐ ನ್ಯಾಯಾಲಯದ ಮೊರೆ ಹೋಗಿದ್ದಾರೆ. ತನ್ನನ್ನ ಜೈಲಿನಲ್ಲಿ ವಿಶೇಷ ವರ್ಗದ ಕೈದಿ ಅಂತ ಪರಿಗಣಿಸಿ ಎನ್ನುವಂತಹ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಅದರ ಅರ್ಥ ತನಗೆ ಜೈಲಿನಲ್ಲಿ ವಿಶೇಷ ಸೌಲಭ್ಯಗಳನ್ನ ಕೊಡಿ ಅಂತ. ಸೊ ಈ ನಿಟ್ಟಿನಲ್ಲಿ ಜೈಲಿನಲ್ಲಿ ಏನೆಲ್ಲ ವಿಶೇಷ ಸೌಲಭ್ಯಗಳು ಸಿಗ್ತವೆ ಅಂತ ನೋಡೋದಾದ್ರೆ, ಈಗ ಮೊದಲಿಗೆ ಬೆಳಿಗ್ಗೆ ಎದ್ರೆ ಬಿಸಿ ನೀರು ಸ್ನಾನ ಮಾಡ್ಕೋಬಹುದು. ಜೊತೆಗೆ ಮಲಗಲಿಕ್ಕೆ ಹಾಸಿಗೆ, ಮಂಚ ಈ ಥರದ ಸೌಲಭ್ಯಗಳು ಸಿಗ್ತವೆ. ಕೂತ್ಕೊಳ್ಳಿಕ್ಕೆ ಚೇರಿನ ಸೌಲಭ್ಯ ಸಿಗುತ್ತೆ. ಮತ್ತೆ ಊಟದ ವಿಷಯಕ್ಕೆ ಬರೋದಾದ್ರೆ ಮಧ್ಯೆ ಮಧ್ಯ ಅನುಮತಿಯ ಮೇರೆಗೆ ಮನೆ ಊಟವನ್ನ ಅಥವಾ ಹೊರಗಡೆ ಊಟವನ್ನ ತರಿಸ್ಕೊಳ್ಬೋದು. ಮನರಂಜನೆಯ ವಿಷಯಕ್ಕೆ ಬರೋದಾದ್ರೆ ಟಿವಿ ನೋಡ್ಲಿಕ್ಕೆ ಅವಕಾಶ ಇರುತ್ತೆ, ಪೇಪರ್ ಓದ್ಲಿಕ್ಕೆ ಅಥವಾ ಪುಸ್ತಕಗಳನ್ನ ಓದ್ಲಿಕ್ಕೆ ಗ್ರಂಥಾಲಯ ಅಲ್ಲಿರುತ್ತೆ, ಅದನ್ನ ಅವರು ಭೇಟಿ ಕೊಡ್ಬೋದು ಅಲ್ಲಿಗೆ. ಜೊತೆಗೆ ಕಾರ್ಡ್ಸ್ ಆಡ್ಬೋದು ಅಥವಾ ಇನ್ನಿತರ ಆಟಗಳಲ್ಲಿ ಅವರು ತೊಡ್ಕೊಳ್ಬೋದು. ಅದೇ ರೀತಿ ವಾಕಿಂಗ್, ವ್ಯಾಯಾಮ, ಜಿಮ್ಮು ಈ ಥರ ಚಟುವಟಿಕೆಗಳಲ್ಲಿ ಕೂಡ ಪಾಲ್ಗೊಳ್ಬೋದು. ಸೊ Janardhan Reddy ಜೈಲಿನಲ್ಲಿ ನಿರೀಕ್ಷೆ ಮಾಡ್ತಿರೋದು ಅಥವಾ ಅವರು ನಿರೀಕ್ಷಿಸ್ತಿರುವಂತಹ ಸ್ಪೆಷಲ್ ಟ್ರೀಟ್ಮೆಂಟ್ ಇದು, ಇಂಥ ಸೌಲಭ್ಯ ನನಗೆ ಬೇಕು ಅಂತ. ಇದಲ್ಲದೆ ಇನ್ನೂ ಒಂದು ಅಡ್ವಾಂಟೇಜ್ ಏನಿದೆ ಅಂತಂದ್ರೆ, ವಿಶೇಷ ವರ್ಗದ ಕೈದಿ ಅಂತ ಪರಿಗಣಿಸಿದ್ರೆ ಯಾರನ್ನಾದ್ರೂ ಅವ್ರನ್ನ ಈ ಸಾಮಾನ್ಯ ವರ್ಗದ ಕೈದಿಗಳ ಜೊತೆ ಇರಿಸಲ್ಲ ಅಥವಾ ವಿಚಾರಣಾಧೀನ ಕೈದಿಗಳ ಜೊತೆ ಇರಿಸಲ್ಲ. ಇವರಿಗೆ ಪ್ರತ್ಯೇಕವಾದಂತಹ ಸೆಲ್ಗಳು ಇರ್ತವೆ. ಸೊ ಅಲ್ಲಿ ಇವರಿಗೆ ಅದೇ ಒನ್ಸ್ ಅಗೇನ್ ಅಲ್ಲಿ ನಾನು ಸಾಮಾನ್ಯ ಅಲ್ಲ, ನಾನು ವಿಶೇಷ ಅಂತ ತೋರಿಸ್ಕೊಳ್ಳುವಂತಹ ಅದೊಂದು ಮನಸ್ಥಿತಿ ಅದು ಇರುತ್ತೆ. ಆ ಕಾರಣಕ್ಕೋಸ್ಕರನೂ ಕೂಡ Janardhan Reddy ತನ್ನನ್ನು ವಿಶೇಷ ವರ್ಗದ ಕೈದಿ ಅಂತ ಪರಿಗಣಿಸಿ ಅನ್ನುವಂಥ ಮನವಿಯನ್ನ ಮಾಡ್ಕೊಂಡಿದ್ರು. ಆದ್ರೆ ಸಿಬಿಐ ನ್ಯಾಯಾಲಯ Janardhan Reddy ಅವರ ಅರ್ಜಿಯನ್ನ ತಿರಸ್ಕಾರ ಮಾಡಿದೆ, ವಜಾ ಮಾಡಿದೆ.
ನೀವು ಕೇಳ್ಕೊಳ್ತಿರುವಂತಹ ಮನವಿಯನ್ನ ಪರಿಗಣಿಸಲಿಕ್ಕೆ ಯಾವ ಅರ್ಹತೆಯೂ ಇಲ್ಲ, ಹಾಗಾಗಿ ಈ ಅರ್ಜಿಯನ್ನ ವಜಾ ಮಾಡ್ತಿದ್ದೀವಿ ಅಂತೇಳಿ ನ್ಯಾಯಾಲಯ ಹೇಳಿದೆ. ಇದರಿಂದಾಗಿ ಮತ್ತೊಮ್ಮೆ Janardhan Reddy ಅವರಿಗೆ ಹಿನ್ನಡೆ ಆದಂತಾಗಿದೆ. ನಾನು ಮತ್ತೊಮ್ಮೆ ಅಂತ ಯಾಕೆ ಹೇಳ್ತಿದ್ದೀನಿ ಅಂತಂದ್ರೆ, ಹಿಂದೆ ಸಿಬಿಐ ನ್ಯಾಯಾಲಯ Janardhan Reddy ಅಕ್ರಮ ಗಣಿಗಾರಿಕೆ ಪ್ರಕರಣದಲ್ಲಿ ಅಪರಾಧಿ ಅಂತ ಘೋಷಿಸಿದಂತಹ ಸಂದರ್ಭದಲ್ಲಿ, 7 ವರ್ಷ ಶಿಕ್ಷೆಯನ್ನ ಪ್ರಕಟಿಸಿದಂತಹ ಸಂದರ್ಭದಲ್ಲಿ Janardhan Reddy ತನ್ನ ಶಿಕ್ಷೆಯ ಪ್ರಮಾಣವನ್ನ ಕಮ್ಮಿ ಮಾಡಿ ಅಂತ ಮನವಿ ಮಾಡಿಕೊಂಡಿದ್ರು. ತಾನು ಈಗಾಗಲೇ 3.5 ವರ್ಷ ಜೈಲುವಾಸವನ್ನ ಮಾಡಿದ್ದೇನೆ, ಆ ಕಾರಣಕ್ಕೋಸ್ಕರ ತನ್ನ ಶಿಕ್ಷೆಯ ಪ್ರಮಾಣವನ್ನ ಕಡಿಮೆ ಮಾಡಿ ಅಂತ ಕೇಳ್ಕೊಂಡಿದ್ರು. ಆಗ ಸಿಬಿಐ ನ್ಯಾಯಾಲಯ ಏನು ಪ್ರತಿಕ್ರಿಯಿಸಿತು ಗೊತ್ತಾ? ನೀವು ಮಾಡಿರುವಂತಹ ಅಪರಾಧ ಜೀವಾವಧಿ ಶಿಕ್ಷೆಗೆ ಸಮ, ಹಾಗಾಗಿ ನಿಮ್ಮ ಶಿಕ್ಷೆಯ ಪ್ರಮಾಣವನ್ನ ಕಡಿಮೆ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ ಅಂತೇಳಿ Janardhan Reddy ಅರ್ಜಿಯನ್ನ ಒಂದೇ ಏಟಿಗೆ ವಜಾವನ್ನ ಮಾಡಿತ್ತು. ಆಗ ಒಮ್ಮೆ ಹಿನ್ನಡೆಯಾಗಿತ್ತು. ಈಗ ಮತ್ತೊಮ್ಮೆ ತನ್ನನ್ನು ವಿಶೇಷ ವರ್ಗದ ಕೈದಿ ಅಂತ ಪರಿಗಣಿಸಿ ಅಂತ ಮಾಡಿಕೊಂಡಿದ್ದಂತಹ ಮನವಿಯನ್ನ ಕೂಡ ತಿರಸ್ಕರಿಸಿದೆ. ಅಲ್ಲಿಗೆ Janardhan Reddy ಜೈಲಿನಲ್ಲೇ ಇರಬೇಕಾದದ್ದು ಮತ್ತು ಸಾಮಾನ್ಯ ಕೈದಿ ರೀತಿಯಲ್ಲಿ ಇರಬೇಕಾದದ್ದು ಈಗ ಅನಿವಾರ್ಯ ಆಗಿದೆ. ಇನ್ನೊಂದು ಆಪ್ಷನ್ ಇದೆ, ಅವರು ಓವರಾಲ್ ಇಡೀ ಪ್ರಕರಣವನ್ನ ಕೈಬಿಡಿ ಅಂತ ಹೇಳಿ ಕೇಳ್ಕೊಳ್ಳುವಂಥದ್ದು, ಮೇಲ್ಮನವಿ ಹೋಗುವಂಥದ್ದು. ಬಟ್ ಅದು ಕೂಡ ಏನೋ ಅಂದರೆ, ಯಾಕೆಂದರೆ ಈ ಲೋವರ್ ಕೋರ್ಟಲ್ಲಿ, ಸಿಬಿಐ ಕೋರ್ಟಲ್ಲಿ ಈ ಥರ ಕನ್ವಿಕ್ಟ್ ಆದಂಥ ಪ್ರಕರಣಗಳನ್ನು ಎತ್ತಿ ಹಿಡಿದಿರುವಂಥ ಉದಾಹರಣೆಗಳೇ ಜಾಸ್ತಿ ಆಗಿರೋದ್ರಿಂದ ಬಹುತೇಕ Janardhan Reddy ಜೈಲಿನಲ್ಲೇ ಇನ್ನು 7 ವರ್ಷ ದೂಡಬೇಕಾಗಿರೋದು ಅನಿವಾರ್ಯ ಅಂತ ಅನ್ನಿಸ್ತಾ ಇದೆ. ಈಗಾಗಲೇ ಅವರ ಶಾಸಕ ಸ್ಥಾನವೂ ಕೂಡ ಹೋಗಿದೆ. ನೋಡಿ, ಇಲ್ಲಿ ಇನ್ನೊಂದು ಅಂಶವನ್ನು ಗಮನಿಸಬೇಕಾಗಿರುವಂಥದ್ದು ಏನಂತಂದ್ರೆ, ಇಷ್ಟೆಲ್ಲ ಆದರೂ ಕೂಡ ತಾನು ವಿಶೇಷ, ತಾನು ಸ್ಪೆಷಲ್, ತನಗೆ ವಿಶೇಷ ಸೌಲಭ್ಯ ಬೇಕು ಅನ್ನುವಂಥ ಅವರ ಮನಸ್ಥಿತಿ. ಇದೇ Janardhan Reddy ಜೈಲಿಗೆ ಹೋಗಿದ್ದು ಬಂದು ಮತ್ತೆ ಅಕ್ರಮ ಗಣಿಗಾರಿಕೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಡೀ ಎಲ್ಲ ಮಾಧ್ಯಮಗಳು ಅವರ ಏನೋ ನಿಜ ಬಣ್ಣವನ್ನು ಬಯಲು ಮಾಡಿದ ನಂತರವೂ ಕೂಡ ಬೆಂಗಳೂರು ಅರಮನೆಯ ಮೈದಾನದಲ್ಲಿ ತನ್ನ ಮಗಳ ಮದುವೆಯನ್ನ ಅದ್ದೂರಿಯಾಗಿ ತನ್ನ ಆಡಂಬರವನ್ನು ಪ್ರದರ್ಶನ ಮಾಡಲಿಕ್ಕೆ ಬಳಸ್ಕೊಂಡಂಥವ್ರು Janardhan Reddy. ಈಗ ಜೈಲಿಗೆ ಹೋದ್ರೂ ಕೂಡ ತಮ್ಮ ಆ ಚಾಳಿಯನ್ನ ಬಿಡ್ತಿಲ್ಲ, ತಾನು ಬಹಳ ವಿಶೇಷ, ತಾನು ಹಾಗೆ ಇರಬೇಕು ಅನ್ನೋ ರೀತಿಯಲ್ಲಿ ಬಯಸ್ತಿದ್ದಾರೆ. ಆದರೆ ಸತ್ಯಮೇವ ಜಯತೆ ಅನ್ನೋದು ಬಹುಶಃ ಇದಕ್ಕೆ ಇರಬೇಕು, ಸತ್ಯ ಗೆಲ್ಲುತ್ತೆ ಅನ್ನೋದು ಇದಕ್ಕೆ ಇರಬೇಕು. ಸಿಬಿಐ ನ್ಯಾಯಾಲಯ Janardhan Reddy ಅರ್ಜಿಯನ್ನ ಮಾನ್ಯ ಮಾಡಿಲ್ಲ, ತಿರಸ್ಕಾರ ಮಾಡಿದೆ. ಹಾಗಾಗಿ Janardhan ರೆಡ್ಡಿಗೆ ಜೈಲೇ ಗತಿ. ಸೊ ಇದು ಇವತ್ತಿನ ಅಪ್ಡೇಟ್, ಅದನ್ನು ನಿಮ್ಮ ಮುಂದೆ ಇಟ್ಟಿದ್ದೀನಿ. ಮತ್ತೊಮ್ಮೆ ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವಿನ್ನೂ Bookanakere Diaryಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.